ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ 71ನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರಿನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಬಸ್ಸಿನಿಂದ ಇಳಿದ ಸೌಭಾಗ್ಯಮ್ಮ ತಮ್ಮ ಮನೆಗೂ ಹೋಗದೆ ಸೀದಾ ವಾಗೀಶನ ಮನೆ ಕಡೆ ನಡೆದಿದ್ದರು. ಬಾಗಿಲಲ್ಲಿಯೇ ಎದುರಾದ ಸರಸ್ವತಮ್ಮನವರಿಗೆ, ಹೇಗಿದ್ದಾರೆ ನಮ್ಮ ಯಜಮಾನ್ರು ಎಂದು ಕೇಳಿದರು ಆತಂಕದಿಂದ. ಕೃಷ್ಣಪ್ಪ ಆರಾಮಾಗಿದ್ದಾರೆ. ಬೆಳಿಗ್ಗೆ ಸ್ವಲ್ಪ ಹೊತ್ತು ಮಲಗಿದ್ರು, ಆಮೇಲೆ ಸ್ವಲ್ಪ ಊಟ ಮಾಡಿಕೊಂಡು ಮನೆಗೆ ಹೋಗಿ ಮಲಗಿರ್ತೀನಿ ಅಂತ ನಿಮ್ಮ ಮನೆಗೆ ಹೋದರು ಎಂದರು ಸರಸ್ವತಿ. ಹೌದಾ, ಹೆಚ್ಚು ನೋವೇನಿರಲಿಲ್ವಾ ಎಂದವರ ದನಿಯಲ್ಲಿ ಇನ್ನೂ ಆತಂಕದ ಛಾಯೆ. ಯಪ್ಪ, ಎಷ್ಟು ಪ್ರೀತಿ ನೋಡು ಗಂಡನ ಮೇಲೆ. ಬಸ್ ಇಳ್ದೋಳು ಸೀದಾ ಇಲ್ಲಿಗೆ ಓಡ್ ಬಂದಿದ್ದಾಳೆ. ಗಂಡ ಅಂದರೆ ಅದೇನು ಜೀವ, ಛೇಡಿಸಿದಳು ವಾರುಣಿ. ಅಮ್ಮ ಬಾ, ಮನೆಗೆ ಹೋಗೋಣ. ಸೌಭಾಗ್ಯಮ್ಮನ ಹಿಂದೆಯೇ ಬಂದಿದ್ದ ಅಭಯ್ ಕರೆದ. ಇರೋ ಬರ್ತಾರೆ ಎಂದ ಸರಸ್ವತಮ್ಮ ಸೌಭಾಗ್ಯಮ್ಮನ ಕಡೆ ನೋಡಿ, ಒಂಚೂರು ಬೇಲ್ದ ಹಣ್ಣಿನ ಪಾನಕ ಮಾಡಿದ್ದೀನಿ, ಕುಡಿದು ಸುಧಾರಿಸ್ಕೊಂಡು ಹೋಗಿ ಎಂದರು. ಇಲ್ಲ ಸರಸ್ವತಿ, ಪಾಪ ಅದಿತಿ ಒಬ್ಬಳೇ ಮನೆ ಕಡೆ ಇದ್ದಾಳೆ, ನಾನು ಹೋಗ್ತೀನಿ ಎಂದಾಗ ಲೀಲಾ, ಇರಿ ಸೌಭಾಗ್ಯಮ್ಮ, ಒಂದು ತೊಟ್ಟು ಪಾನಕ ಕುಡ್ದು ಹೋಗಿ. ಹೇಗೂ ಎಲ್ಲ ನೆಂಟರು ಅನು ಮನೆಯಿಂದನೇ ಅವ್ರವ್ರ ಮನೆಗಳಿಗೆ ಹೋಗಾಯಿತು, ಇನ್ನಿಲ್ಲಿರೋರು ಮನೆಯವರಷ್ಟೇ, ಒಂದು ಗಳಿಗೆ ಸುಧಾರಿಸ್ಕೊಂಡು ಹೊರಡಿ ಎನ್ನುವಷ್ಟರಲ್ಲಿ ಸರಸ್ವತಮ್ಮ ಪಾನಕ ಹಿಡಿದು ಬಂದೇ ಬಿಟ್ಟರು. ಪಾನಕ ಕುಡಿದ ಮೇಲೆ ಹೊಟ್ಟೆ ತಂಪೆನಿಸಿತು. ಒಳ್ಳೆಯದಾಯಿತು ಸರಸ್ವತಿ, ನೀನು ಪಾನಕ ಕೊಟ್ಟಿದ್ದು. ಏನೋ ಒಂಥರ ಕಸ್ವಿಸಿ ಕಳವಳ ಆಗ್ತಾ ಇತ್ತು, ಈಗ ಹೊಟ್ಟೆ ತಣ್ಣಗಾದ ಹಾಗಾಯಿತು ಎಂದವರು ಇನ್ನೊಂದು ಲೋಟ ಪಾನಕ ಕೇಳಿ ಪಡೆದು ಕುಡಿದರು. ಸರಿ ಲೀಲಾ, ಇನ್ನು ಮನೆಗೆ ಹೋಗಿ ನೋಡ್ತೀನಿ, ಇವ್ರ ಕಾಲು ಹೇಗಿದೆಯೋ ಏನೋ, ಕಣ್ಣಾರೆ ಒಂದ್ಸರಿ ನೋಡಿಬಿಟ್ರೆ ಸಮಾಧಾನ ಎಂದು ಹೇಳಿ ಲೀಲಾ ಕೊಟ್ಟ ಕುಂಕುಮವನ್ನು ಹಣೆಗಿಟ್ಟು ಮನೆ ಕಡೆ ನಡೆದರು. ಅಪ್ಪ, ಬೇರ್ ಮುಖ್ಯನೋ ರೆಕ್ಕೆ ಮುಖ್ಯನೋ? ಇದ್ದಕ್ಕಿದ್ದಂತೆಯೇ ಕೇಳಿದಳು ಆದ್ಯ. ರಾತ್ರಿ ಊಟವಾದ ಮೇಲೆ ಅಪ್ಪನ ಜೊತೆ ವಾಕಿಂಗ್ಗೆ ಬಂದಿದ್ದಳು. ಮೊದಲೆಲ್ಲ ರಾತ್ರಿ ತಿರುಗಾಟಕ್ಕೆ ಜೊತೆಯಾಗುತ್ತಿದ್ದ ಅದಿತಿ ಮದುವೆಯಾಗಿ ಹೋದ ಮೇಲೆ ಆದ್ಯ ಅಪ್ಪನ ಜೊತೆ ರಾತ್ರಿ ವಾಕಿಂಗ್ ಮಾಡುತ್ತಿದ್ದಳು. ಎರಡೂ ಮುಖ್ಯನೇ ಎಂದವರು ಕ್ಷಣ ಹೊತ್ತು ಬಿಟ್ಟು, ಮತ್ತೆ ಇನ್ಯಾವ ದೇಶಕ್ಕೆ ಹಾರ್ತಾ ಇದೆಯಾ ಆದ್ಯ ಎಂದು ಕೇಳಿದರು. ಅದು ಅಪ್ಪ ಹೇಳಲು ಹಿಂಜಿಲ್ದಳು ಆದ್ಯ. ಹೇಳ್ಪುಟ್ಟಿ, ನನ್ನ ಹತ್ರ ಯಾಕೆ ಹಿಚ್ಕಿಚ್? ಶ್ರೀಕಾಂತ್ ಹುರಿದುಂಬಿಸಿದರು. ಅಪ್ಪ ಅದು ಎನ್ನುತ್ತಾ ತನಗೆ ಬಂದಿರುವ ಇಮೇಲ್ ತೋರಿಸಿದಳು ಮೊಬೈಲ್ನಲ್ಲಿ. ಇಮೇಲ್ ಓದಿದ ಶ್ರೀಕಾಂತ್ ಅವರಿಗೆ ಖುಷಿಯಾಯಿತು. I am proud of you my girl. ನಂಗೆ ಗೊತ್ತು ಈ ಎಕ್ಸಾಮ್ ಕ್ಲಿಯರ್ ಮಾಡೋದು ಎಷ್ಟು ಕಷ್ಟ ಇದೆ ಮತ್ತು ಅದಕ್ಕೋಸ್ಕರ ನೀನು ಎಷ್ಟು ಶ್ರಮ ತೊಗೊಂಡಿದ್ಯಾ ಅಂತ. ನಂಗೆ ತುಂಬ ಖುಷಿ ಆಗ್ತಿದೆ ಮಗಳೇ.
ನಿನ್ನನ್ನು ನನ್ನ ಮಗಳು ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಆಗುತ್ತೆ ಎಂದು ಹೇಳಿ ಅವಳ ನೆತ್ತಿಯನ್ನು ಚುಂಬಿಸಿದರು. ಅಪ್ಪನ ಮಾತು ಕೇಳಿ ಆದ್ಯಾಳ ಮುಖ ಅರಳಿತ್ತು. ಅಪ್ಪ, ಅಮ್ಮ ಒಪ್ತಾರಾ? ಅನುಮಾನದಿಂದ ಕೇಳಿದಳು. ಒಪ್ಪದೇ ಏನು? ನಮ್ಮ ಪ್ರೀತಿ ಯಾವತ್ತೂ ನಿಮ್ಮ ಕಾಲಿಗೆ ಬೇಡಿಯಾಗೋಲ್ಲ ಕಂದ. ಹೆತ್ತವರ ಪ್ರೀತಿ ನಿಮ್ಮ ರೆಕ್ಕೆಗೆ ಬಲ ತುಂಬುತ್ತೆ ಎಂದು ಹೇಳಿ ಮಗಳ ಹೆಗಲನ್ನು ಬಳಸಿ ಧೈರ್ಯ ತುಂಬಿದರು. ಆದರೂ ಅಮ್ಮ ಅತ್ತು ಕರೆದು ಮಾಡಿಬಿಟ್ರೆ ಅಂತ ಭಯ ನನಗೆ. ಅಮ್ಮನ ಕಣ್ಣೀರು ನನ್ನ ಕೈಲಿ ನೋಡೋಕ್ಕಾಗಲ್ಲ ಮಗಳು ಹೇಳಿದಾಗ, ನಿಮ್ಮಮ್ಮ ಅಳೋದಂತೂ ಗ್ಯಾರಂಟಿ. ಮೊದಲು ನೀನು ಇಷ್ಟು ದೊಡ್ಡ ಪರೀಕ್ಷೆ ಪಾಸಾಗಿದ್ದ ಖುಷಿಗೆ, ಆಮೇಲೆ ನೀನು ದೂರ ಹೋಗ್ತೀಯಾ ಅನ್ನೋ ದುಃಖಕ್ಕೆ ಎಂದು ನಕ್ಕರು. ಆದ್ಯ ಕೂಡ ಅವರ ನಗುವಿನಲ್ಲಿ ಭಾಗಿಯಾದಳು. ಏನಾದಿ ಹೀಗೆ ಕೂತಿದ್ಯಾ? ಅಪ್ಪ ಆರಾಮಿದ್ದಾರೆ ತಾನೆ? ಎಲ್ಲಿ ಮಲಗಿದ್ದಾರೆ ಎಂದು ಕೇಳುತ್ತಾ ಗಡಿಬಿಡಿಯಿಂದ ಮನೆಯೊಳಗೆ ಬಂದರು ಸೌಭಾಗ್ಯಮ್ಮ. ಮನೆಯ ವರಾಂಡದ ಗೋಡೆಗೆ ಒರಗಿ ಆದಿ ಕುಳಿತಿದ್ದರೆ ಅದಿತಿ ಕಂಬಕ್ಕೆ ಒರಗಿ ನಿಂತಿದ್ದಳು. ಸೌಭಾಗ್ಯಮ್ಮನ ಮಾತಿಗೆ ಏನೂ ಉತ್ತರ ನೀಡದೆ ಅವರ ಕಡೆ ಶೂನ್ಯ ದೃಷ್ಟಿ ಬೀರಿದ ಆದಿತ್ಯ. ಸೌಭಾಗ್ಯಮ್ಮ ಅವರ ಗಮನ ಅವನ ಕಡೆ ಇರಲಿಲ್ಲ. ಅವರು ತಮ್ಮ ಮಾತನ್ನು ಮುಂದುವರಿಸುತ್ತಾ, ರೂಮಲ್ಲೇ ಮಲಗಿದಾರಾ? ನೋವು ಹೆಚ್ಚಾಗಿದೆಯೋ ಏನೋ, ನೋವಿನ ಮಾತ್ರೆನಾದರೂ ತಗೊಂಡ್ರೋ ಇಲ್ವೋ ಎನ್ನುತ್ತಾ ಕೃಷ್ಣಪ್ಪ ಮಲಗುತ್ತಿದ್ದ ರೂಮಿನ ಕಡೆ ನಡೆದರು. ಅಲ್ಲೇ ಎಲ್ಲಿ ಮಲಗಿಲ್ಲ, ಮತ್ತೆ ಎಲ್ಲಿದ್ದಾರೆ? ಪುಣ್ಯಾತ್ಮ ನೋವಿನ ಮಧ್ಯ ಕೂಡ ಆಟ ಆಡೋಕ್ಕೆ ಹೋಗ್ಬಿಟ್ರಾ ಹೇಗೆ? ಒಂದೇ ಸಮನೆ ಮಾತನಾಡುತ್ತಾ ವರಾಂಡದ ಕಡೆಗೆ ಬಂದವರ ಗಮನ ತಾನು ಎಷ್ಟು ಮಾತನಾಡಿದರೂ ಒಂದು ಮಾತು ಕೂಡ ಆಡದ, ಉತ್ತರ ಕೊಡದ ಮಗದ ಮೌನದ ಕಡೆ ಜಾರಿತ್ತು. ಅವನ ಮೌನ, ಕುಳಿತಿದ್ದ ಭಂಗಿ, ನೋಟದಲ್ಲಿನ ನೋವು ಯಾಕೋ ಕೆಡುಕನ್ನು ಸೂಚಿಸಿತು. ಯಾಕಾದಿ ಹೀಗೆ ಕೂತಿದೀಯಾ, ಏನಾಯಿತು ಎಂದು ಹತ್ತಿರ ಬಂದು ಕುಳಿತವರನ್ನು ತಬ್ಬಿ ಕಣ್ಣೀರಾದ ಆದಿ. ಯಾಕಪ್ಪ, ಯಾಕೋ ಆದಿ ಅಳ್ತಾ ಇದೀಯಾ? ನನ್ನ ಗುಂಡಿಗೆ ಢವ ಢವ ಅಂತ ಹೊಡ್ಕೊಳ್ತಾ ಇದೆಯಪ್ಪ. ನಿನ್ನಪ್ಪ ಎಲ್ಲಿ? ಅವ್ರಿಗೇನೂ ಆಗಿಲ್ಲ ತಾನೇ ಎಂದಾಗಲೂ ಆದಿ ಮೌನಿ. ಅವರಿಗೇನೂ ಆಗಿಲ್ಲಮ್ಮ, ನಮ್ಮ ತಲೆ ಮೇಲೆ ಕಲ್ಚಪ್ಪಡಿ ಎಳೆದು ಅವರಿಲ್ಲಿಂದ ತಲೆ ಮರೆಸ್ಕೊಂಡು ಹೋಗಿದ್ದಾರೆ, ನಮ್ಮನ್ನು ಬೀದಿಗೆ ತಂದು ನಿಲ್ಲಿಸಿದ್ದಾರೆ ಎಂದು ಆಕ್ರೋಶದಿಂದ ನುಡಿಯುತ್ತಾ ಅಭಯ್ ಒಂದು ಪತ್ರ ತಂದು ಸೌಭಾಗ್ಯಮ್ಮನವರ ಕೈಲಿಟ್ಟ. ಪತ್ರ ಹಿಡಿದ ಸೌಭಾಗ್ಯಮ್ಮನವರ ಕೈಗಳು ನಡುಗುತ್ತಿತ್ತು. ಆದಿ, ಇವನು ಏನು ಹೇಳ್ತಾ ಇದ್ದಾನೋ? ನಿಮ್ಮಪ್ಪ ಎಂದವರ ಗಂಟಲು ಉಬ್ಬಿ ಬಂದಿತ್ತು. ಆದಿ ಏನೂ ಮಾತನಾಡದೆ ಮೌನವಾಗಿ ತಲೆ ತಗ್ಗಿಸಿ ಕುಳಿತಿದ್ದ. ಅದಿತಿ ಕೂಡ ಮೌನವಾಗಿಯೇ ನಿಂತಿದ್ದಳು. ಆದಿ, ಏನಾದರೂ ಮಾತಾಡೋ. ಅದಿತಿ, ನೀನಾದರೂ ಏನಾಗಿದೆ ಅಂತ ಹೇಳಮ್ಮ ಎಂದವರಿಗೆ ಕೈಲಿದ್ದ ಪತ್ರ ಓದುವ ಚೈತನ್ಯವೇ ಇರಲಿಲ್ಲ. ಪತ್ರದ ಸಾರಾಂಶ ತಿಳಿದ ಸೌಭಾಗ್ಯಮ್ಮ ಕುಸಿದು ಬಿದ್ದಿದ್ದರು. ಧೈರ್ಯವಾಗಿರಿ ಆದಿ, ಅತ್ತೆಗೇನೂ ಆಗಲ್ಲ ಎಂದು ಹೇಳಿದ ಆದಿತ್ಯ ಬಿಗಿಯಾಗಿ ತಬ್ಬಿದ ಆದಿತ್ಯ. ಎಲ್ಲ ರೀತಿಯಿಂದ ಸೋತು ಹೋಗಿರುವ ಆದಿಗೆ ಅದಿತಿಯೇ ಬೆನ್ನೆಲುಬಾಗಿ ನಿಲ್ಲುವ ಸಮಯ ಬಂದಿತ್ತು.
ಆದಿ ಅದಿತಿಯ ಅಪ್ಪುಗೆಯಿಂದ ಹೊರಬಂದು ಮತ್ತೆ ICU ಕಡೆ ನಡೆದ. ಗಾಜಿನ ಬಾಗಿಲ ಆಚೆ ನಿಶ್ಚಲವಾಗಿ ಮಲಗಿದ್ದರು ಸೌಭಾಗ್ಯಮ್ಮ. ಅವರನ್ನು ಆ ಸ್ಥಿತಿಯಲ್ಲಿ ಕಂಡು ಮನಸ್ಸಿಗೆ ಸಂಕಟವಾಯಿತು. ಕಣ್ಣೀರು ಕಪೋಲದ ಮೇಲೆ ಹರಿಯತೊಡಗಿತು. ಆದಿ, ನೀವಿಲ್ಲೆಷ್ಟೊತ್ತು ನಿಂತರೂ ಅಷ್ಟೇನೆ. ಅತ್ತೆಗೆ ಎಚ್ಚರ ಆಗೋದು ಬೆಳಿಗ್ಗೆ 10 ಗಂಟೆ ನಂತರನೇ. ನೀವು ಬನ್ನಿ, ಅಲ್ಲಿ ಚೇರ್ ಮೇಲೆ ಕೂತ್ಕೊಳ್ಳೋಣ, ಬನ್ನಿ ಪ್ಲೀಸ್ ಎಂದು ಹೇಳಿ ಬಲವಂತದಿಂದ ಐಸಿಯುವಿನ ಹೊರಗೆ ಸ್ವಲ್ಪ ದೂರದಲ್ಲಿ ಸಾಲಾಗಿ ಜೋಡಿಸಿ ಇಟ್ಟ ಕುರ್ಚಿಯ ಮೇಲೆ ಕೂರಿಸಿದಳು. ಅವನಿಂದ 3 ಕುರ್ಚಿಗಳ ಅಂತರದಲ್ಲಿ ಅದಿತಿ ಕೂಡ ಕುಳಿತಳು. ಸರ್, ನೀವಿಲ್ಲಿರೋದು ಸುಮ್ಮನೆ ದಂಡ ಸರ್. ನೀವಿಬ್ಬರು ಮನೆಗೆ ಹೋಗಿ, ಬೆಳಗ್ಗೆ ಬನ್ನಿ. ನಿಮ್ಮ ತಾಯಿಗೆ ಪ್ರಜ್ಞೆ ಬರೋದು ಬೆಳಗ್ಗೆನೆ. ನರ್ಸ್ ಹೇಳಿದ್ದು ಇದು ಎಷ್ಟನೇ ಬಾರಿಯೋ. ಇಲ್ಲ ಸಿಸ್ಟರ್, ಅಮ್ಮ ಒಂದ್ಸಾರಿ ಕಣ್ಬಿಟ್ಟು ನೋಡೋವರೆಗೂ ನಾನಿಲ್ಲಿಂದ ಹೋಗಲ್ಲ. ಆದಿಯದು ಅದೇ ಉತ್ತರ. ಅದಿತಿ ಕೂಡ ಆದಿಯ ಜೊತೆ ಆಸ್ಪತ್ರೆಯಲ್ಲೇ ಉಳಿದುಕೊಂಡಳು. ಇಬ್ಬರು ಒಟ್ಟಿಗೆ ಇದ್ದರೂ ಪರಸ್ಪರ ಮಾತುಗಳೇ ಇಲ್ಲದಾಗಿತ್ತು. ಆಸ್ಪತ್ರೆಯಲ್ಲಿನ ಗೋಡೆ ಗಡಿಯಾರ 1 ಗಂಟೆ ತೋರಿಸುತ್ತಿತ್ತು. ಒಮ್ಮೆ ನಿಟ್ಟುಸಿರು ಬಿಟ್ಟು ಎದ್ದ ಆದಿ ಮತ್ತೆ ICU ಕಡೆ ನಡೆದಿದ್ದ. ಸೌಭಾಗ್ಯಮ್ಮ ಯಂತ್ರಗಳ ನಡುವೆ ಬಂದಿಯಾಗಿ ಮಲಗಿದ್ದರು. ಮತ್ತೆ ತಾನು ಕುಳಿತಿದ್ದ ಕುರ್ಚಿಯ ಕಡೆ ನಡೆಯುತ್ತಿದ್ದವನಿಗೆ ಸ್ವಲ್ಪ ದೂರವಿದ್ದ ಕುರ್ಚಿಯಲ್ಲಿ ಮುದುರಿ ಮಲಗಿದ್ದ ಅದಿತಿ ಕಂಡಳು. ಚಳಿ ತಡೆಯಲು ಉಟ್ಟಿದ್ದ ಸೀರೆಯನ್ನೇ ಗಟ್ಟಿಯಾಗಿ ಹೊದ್ದು ಕುರ್ಚಿಯ ಮೇಲೆಯೇ ನಿದ್ರೆ ಮಾಡಿದ್ದಳು. ಸಿಸ್ಟರ್, ಒಂದು ಶಾಲ್ ಅಥವಾ ಬೆಡ್ಶೀಟ್ ಸಿಗುತ್ತಾ? ಆದಿ ಅಲ್ಲಿದ್ದ ನರ್ಸ್ ಬಳಿ ಕೇಳಿ ಪಡೆದ. ಅದಿತಿಗೆ ಚಳಿಯಾಗದಂತೆ ಹೊದಿಸಿ ಮತ್ತೆ ICU ಬಳಿ ಹೋಗಿ ಶಾಂತವಾಗಿ ಮಲಗಿದ್ದ ಅಮ್ಮನ ಕಡೆ ನೋಡಿದ. ದೇವ್ರೇ, ನನ್ನ ಮನೆ ದೇವತೆನ ನನಗಾಗಿ ಉಳಿಸ್ಕೊಡು. ಜೀವನ ಪೂರ್ತಿ ನಿಂಗೆ ಋಣಿಯಾಗಿರ್ತೀನಿ. ನನ್ನ ಮನೆ ದೇವ್ರ ಗೂಡು ಖಾಲಿಯಾಗೋದಕ್ಕೆ ಬಿಡಬೇಡ. ದೇವರಲ್ಲಿ ಮೊರೆ ಇಟ್ಟಿದ್ದು ಅದೆಷ್ಟನೇ ಬಾರಿಯೋ. ಮತ್ತೆ ಕುರ್ಚಿಯಲ್ಲಿ ಬಂದು ಕುಳಿತವ ತನ್ನ ಪ್ಯಾಂಟ್ ಜೋಬಿನಲ್ಲಿದ್ದ ಲೆಟರ್ ತೆರೆದ. ತನ್ನ ಜನ್ಮಕ್ಕೆ ಕಾರಣನಾದವ ಬರೆದಿದ್ದ ಪತ್ರ. ಮತ್ತೆ ಆ ಪತ್ರ ಓದಿದ್ದರಿಂದಲೇ ಅವನ ಅಮ್ಮ ಆಸ್ಪತ್ರೆ ಸೇರುವಂತಾಗಿತ್ತು. ಸೌಭಾಗ್ಯ, ಆದಿ, ಅಭಯ್ ಎಲ್ಲರ ಬಳಿಯೂ ಕ್ಷಮಿಸಿ ಅಂತ ಕೇಳೋದು ಮಾತ್ರ ನನ್ನಿಂದ ಸಾಧ್ಯ. ನಾನು ಮನೆ ಬಿಟ್ಟು ಹೋಗ್ತಾ ಇದ್ದೀನಿ. ನನ್ನ ಆಟದ ಹುಚ್ಚಿಂದ ನಾನು ಎಲ್ಲ ಕಳ್ಕೊಂಡ್ಬಿಟ್ಟಿದ್ದೀನಿ. ಎಲ್ಲ ಅಂದರೆ ಎಲ್ಲ. ಸಿದ್ದಣ್ಣನ ಬಳಿ ಮಾಡಿದ ಸಾಲಕ್ಕೆ ಮನೇನ ಆಧಾರವಾಗಿ ಬರ್ಕೊಟ್ಟಿದ್ದೀನಿ. ಮತ್ತು ರಾಜಣ್ಣಂಗೆ ತೋಟ. ಮನೇಲಿದ್ದು ನಿಮ್ಮನ್ನೆಲ್ಲ ಎದುರಿಸೋ ಧೈರ್ಯ ನನಗಿಲ್ಲ. ಕಳೆದುಕೊಂಡ ಜಾಗದಲ್ಲೇ ಮತ್ತೆ ಸಂಪಾದಿಸಬೇಕು. ಮತ್ತೆ ಸಂಪಾದಿಸ್ತೀನಿ. ಆದರೆ ಸಂಪಾದಿಸೋಕೆ ಬಂಡವಾಳ ಬೇಕಲ್ಲ. ಮನೆಯಲ್ಲಿದ್ದ ಸ್ವಲ್ಪ ಬಂಗಾರವನ್ನು ತೊಗೊಂಡು ಹೋಗ್ತಾ ಇದ್ದೀನಿ. ಅದಕ್ಕಾಗಿ ಅದಿತಿ, ನೀ ನನ್ನ ಕ್ಷಮಿಸು. ಅದು ನಿನ್ನ ಬಂಗಾರ.
ನಾನು ಖಂಡಿತ ವಾಪಸ್ ಬರ್ತೀನಿ. ಇದಕ್ಕಿಂತ ದೊಡ್ಡ ಮನೆ, ಇದಕ್ಕಿಂತ ದೊಡ್ಡ ತೋಟ ಎಲ್ಲ ಗೆದ್ದು ಬರ್ತೀನಿ. ನನಗಾಗಿ ಕಾಯ್ತಾ ಇರಿ. ಎಲ್ಲ ಕಳೆದುಕೊಂಡಿದ್ದಕ್ಕೆ ಪಶ್ಚಾತ್ತಾಪ ಇದೆ, ಆದರೆ ಎಲ್ಲವನ್ನು ಖಂಡಿತ ಮತ್ತೆ ಸಂಪಾದಿಸ್ತೀನಿ. ಅನು, ನನ್ನನ್ನು ಕ್ಷಮಿಸು. ಇದನ್ನು ಓದಿದ ಕೂಡಲೇ ಸೌಭಾಗ್ಯಮ್ಮ ಕುಸಿದು ಬಿದ್ದಿದ್ದರು. ಮತ್ತೇನೂ ಯೋಚಿಸಲು ಅವಕಾಶವೇ ಇಲ್ಲದಂತೆ ಆಸ್ಪತ್ರೆಗೆ ಧಾವಿಸಿದ್ದರು. ಇದೇನಾಗ್ಬಿಡ್ತು ವಾಗೇಶ? ಕೃಷ್ಣಪ್ಪ ಹೀಗೆ ಮಾಡ್ಬೋದು ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಸಂಸಾರನ ಪೂರ್ತಿಯಾಗಿ ಬೀದಿಗೆ ತಂದ್ಬಿಟ್ನಲ್ಲ, ಮುಂದೇನು ಗತಿ? ಪಾಪ ಆದಿ, ಚಿಂತೆಯಿಂದ ನುಡಿದರು ಮಂಜಣ್ಣ. ಮೊನ್ನೆ ಅವ್ನು ನಿಮ್ಮ ಜೊತೆ ತೋಟಕ್ಕೆ ಬಂದಾಗಲೇ ಇದೇನಿದು ವಿಚಿತ್ರ ಅಂದ್ಕೊಂಡೆ. ಯಾವತ್ತೂ ಇಲ್ಲ ತೋಟದ ಕಡೆ ಹೋದಾಗ ಸಂತೋಷಕ್ಕಿಂತ ಆತಂಕನೇ ಆಗಿದ್ದು ನನಗೆ. ನನ್ನ ಆತಂಕ ನಿಜಾನೇ ಆಗ್ಬಿಡ್ತು. ಲೀಲಾ ಹೇಳಿದಾಗ ವಾರುಣಿ, ಪಾಪ ಆದಿ, ಇದನ್ನೆಲ್ಲ ಹೇಗೆ ನಿಭಾಯಿಸ್ತಾನೋ ಏನೋ. ಅವನು ಮನೆ ಕಾಲೇಜು ಬಿಟ್ಟರೆ ಬೇರೆ ಕಡೆ ತಲೆ ಹಾಕಿದ ಹುಡುಗನೇ ಅಲ್ಲ. ಈಗ ಇಷ್ಟೆಲ್ಲ ಕಷ್ಟ ಸುತ್ಕೊಂಡು ಬಂದಾಗಾಯಿತು. ಪಾಪ ಸೌಭಾಗ್ಯ ಮನೆಸ್ಕೊಂಡ್ರೆ ಸಂಕಟ ಆಗುತ್ತೆ. ಅಂಥ ಅಪ್ರಯೋಜಕ ಗಂಡನ ಕಟ್ಕೊಂಡು ಮಕ್ಕಳನ್ನು ಒಳ್ಳೆ ದಾರಿಲಿ ಬೆಳೆಸ್ತಾ ತೋಟ, ಮನೆ, ದನ, ಕರ ಎಲ್ಲ ನೋಡಿಕೊಂಡ್ರು. ಮನೆಗೆ ಸೊಸೆ ಬಂದ್ಲು, ಮಗಳ ಮದುವೆ ಆಯಿತು, ಇನ್ನು ಸ್ವಲ್ಪ ನೆಮ್ಮದಿಯಾಗಿರ್ಬೋದು ಅಂದ್ಕೊಂಡ್ರೆ ಎಂದು ಬೇಸರ ಪಟ್ಟುಕೊಂಡಳು. ಇದಕ್ಕೆ ನಾನು ಅದಿತಿನ ಆದಿ ಕೊಡೋದು ಬೇಡ ಅಂತ ಹೇಳ್ತಾ ಇದ್ದಿದ್ದು. ಈಗ ನೋಡು ಎಂಥ ಕಷ್ಟ ಬಂತು ನಮ್ಮ ಹುಡುಗಿಗೆ. ತುಸು ಬೇಸರ, ತುಸು ರೋಷ ಎಲ್ಲ ಇತ್ತು ವಾಗೀಶನ ದನಿಯಲ್ಲಿ. ವಾಗೀಶ, ಎಲ್ಲಿ ಮಾತು ಎಲ್ಲಿಗೋ ತೊಗೊಂಡು ಹೋಗ್ಬೇಡ. ನಾವು ಸೌಭಾಗ್ಯಮ್ಮಂಗೆ ಬಂಧುಗಳು. ಇಂಥ ಹೊತ್ತಲ್ಲಿ ನಾವು ಅವ್ರಿಗೆ ಧೈರ್ಯ ಕೊಡಬೇಕು, ಬೆಂಬಲವಾಗಿ ನಿಲ್ಲಬೇಕು. ಸೀತಮ್ಮ ಗದರಿದಾಗ ವಾಗೀಶ ಸುಮ್ಮನಾದ. ಆದರೂ ಅವನ ಮನದಲ್ಲಿ ಅಸಮಾಧಾನ ಇದ್ದೇ ಇತ್ತು. ಬೆಳಗಿನ ಹಿತವಾದ ಬಿಸಿಲು ಮುಖದ ಮೇಲೆ ಬಿದ್ದಾಗ ಆದ್ಯಾಳಿಗೆ ಕಿರಿಕಿರಿಯಾಯಿತು. ಅಕ್ಕ, ವಿಂಡೋ ಕ್ಲೋಸ್ ಮಾಡೆ ಎಂದು ಹೇಳಿ ಮುಗಿಸಿದವಳಿಗೆ ಅದಿತಿ ತನ್ನ ಜೊತೆಯಲ್ಲಿ ಇರುತ್ತಿಲ್ಲ ಎನ್ನುವುದು ನೆನಪಾಗಿತ್ತು. ಇವತ್ತ್ಯಾಕೆ ಅಕ್ಕನ ನೆನಪು ಬೆಳಗ್ಬೆಳಗ್ಗೆನೇ ಆಯಿತು ಎಂದು ಒಂದು ಗಳಿಗೆ ಯೋಚಿಸಿದಳು. ಓಹ್, ನಿನ್ನೆ ರಾತ್ರಿ ಅವಳಿಗೆ ಫೋನ್ ಮಾಡಿದಾಗ ಅವಳು ಯಾಕೋ ಫೋನ್ ತೆಗಿಲಿಲ್ಲ, ಅದೇ ಯೋಚನೆಯಲ್ಲಿ ಮಲಗಿದ್ದೆ. ಅದಕ್ಕೆ ಅಕ್ಕ ನೆನಪಾದ್ಲೋ ಏನೋ. ಅವಳಿಗೆ ನನ್ನ ಕನಸು ನನಸಾಗ್ತಿರೋ ಬಗ್ಗೆ ಹೇಳಿದ್ರೆ ಎಷ್ಟು ಖುಷಿ ಪಡ್ತಾಳೋ ಏನೋ ಎಂದು ಯೋಚಿಸುತ್ತಾ ವರಾಂಡ ಕಡೆ ನಡೆದು ಬಂದಳು. ನಿತ್ಯದಂತೆ ವಾರಿಜಾ ಶ್ರೀಕಾಂತ್ ಇಬ್ಬರು ವಾಕ್ ಮಾಡುತ್ತಾ ಇದ್ದರು. ಆದ್ಯ ಬೆಳಗಿನ ಕೆಲಸ ಮುಗಿಸಿ ಅಡಿಗೆ ಮನೆ ಕಡೆ ನಡೆದಳು. ವಾರಿಜಾಳಿಗೆ ಒಂದು ಲೋಟ ಸ್ಟ್ರಾಂಗ್ ಕಾಫಿ ಮಾಡಿದರೆ ಶ್ರೀಕಾಂತನಿಗಾಗಿ ಒಳ್ಳೆಯ ಚಹಾ ತಯಾರಿಸಿದಳು. ಅವಳು ಲೋಟ ಹಿಡಿದು ಬರುವಷ್ಟರಲ್ಲಿ ದಂಪತಿಗಳ ವಾಕಿಂಗ್ ಕೂಡ ಮುಗಿದಿತ್ತು. ಗುಡ್ ಮಾರ್ನಿಂಗ್ ಡಾರ್ಲಿಂಗ್, ಏನಿವತ್ತು ಬೇಗ ಎದ್ಬಿಟ್ಟಿದೀಯಾ ಎನ್ನುತ್ತಾ ಒಳಬಂದ ವಾರಿಜ ಮಗಳ ಕೈಲಿ ಕಾಫಿ ಹಾಗೂ ಟೀ ಕಪ್ ನೋಡಿ ಒಂದು ಕ್ಷಣ ಅದಿತಿನೇ ಇಲ್ಲಿದ್ದಾಳೆ ಅನ್ಸ್ಬಿಡ್ತು ಎಂದಳು. ಕಾಫಿ ಕುಡಿದು ಮುಗಿಸಿದ ವಾರಿಜ, ಹೇಳು, ಏನು ಬೇಡಿಕೆ ಇದೆ ನಿಂದು ಎಂದು ಕೇಳಿದಳು.
ಏನಿಲ್ಲಪ್ಪ, ಬೇಡಿಕೆ ಏನಿರುತ್ತೆ ಪೆಚ್ಚು ಪೆಚ್ಚಾಗಿ ನಗುತ್ತಾ ಹೇಳಿದಳು ಆದ್ಯ. ನೋಡು, ಮೊನ್ನೆ ಮೊನ್ನೆ ಇನ್ನೂ ಶಾಪಿಂಗ್ ಮುಗಿಸಿದ್ಯಾ, ಮತ್ತೆ ಶಾಪಿಂಗ್ ಅಂದರೆ ನನ್ನ ಕಡೆಯಿಂದ ಬಿಗ್ ನೋ ಅಷ್ಟೇ ಎಂದ ವಾರಿಜ ಕಡೆ ನೋಡಿ, ಅದು ಶಾಪಿಂಗ್ ವಿಷಯ ಅಲ್ಲಮ್ಮ ಎಂದು ರಾಗ ಎಳೆದಳು. ಮತ್ತೆ ಇನ್ನೇನು ಎಂದು ಕಣ್ಣು ಕಿರಿದುಗೊಳಿಸಿ, ಲವ್ವೇನೇ ಎಂದಳು. ಅಯ್ಯ ಹೋಗಮ್ಮ ನೀನೊಬ್ಳು ಎಂದು ಹುಸಿರೇಗಿ, ನಾನೇನೋ ಹೇಳ್ತೀನಿ, ನೀನು ಬೈಬಾರ್ದು. ಆಯಿತು, ಬೈಯಲ್ಲ. ಅಳಬಾರ್ದು, ಅಳಲ್ಲ. ಸಿಟ್ಟು ಮಾಡಬಾರ್ದು, ಸೆಟ್ ಮಾಡಲ್ಲ ಎಂದಾಗ, ಆಹಾಹಾ, ರವಿಚಂದ್ರ ಮೂವಿನ ಮತ್ತೆ ನೋಡ್ದಾಗಾಯಿತು. ಅಣ್ಣವರು ಲಕ್ಷ್ಮಿ ಇಬ್ಬರು ಆ್ಯಕ್ಟಿಂಗು ರಿಕ್ರಿಯೇಟ್ ಮಾಡ್ದಾಗಾಯಿತು. ರೀಲ್ಸ್ ಮಾಡಿ ಹಾಕ್ಬೋದಿತ್ತು ಎಂದ ಶ್ರೀಕಾಂತನ ಕಡೆ ಇಬ್ಬರು ಸುಡುನೋಟ ಬೀರಿದರು. ಈಗೇನು ವಿಷಯ ಏನು ಅಂತ ಹೇಳ್ತೀಯೋ ಅಥವಾ ಒದೆ ತಿಂತೀಯೋ ರೇಗಿದರು ವಾರಿಜ. ಒಮ್ಮೆ ನಿಡಿದಾದ ಉಸಿರು ಎಳೆದುಕೊಂಡ ಆದ್ಯ ತನ್ನ ಇಮೇಲ್ ತೆಗೆದು ಅಮ್ಮನ ಮುಂದಿಟ್ಟಳು. ವಾಹ್, ಕಂಗ್ರಾಟ್ಸ್ ಆದ್ಯಾ ಎಂದವರ ಕಣ್ಣಲ್ಲಿ ತುಂತುರು. Proud of you my girl ಎನ್ನುತ್ತಾ ಎದ್ದು ಬಂದು ಅಪ್ಪಿದರು. ನಿಂಗೆ ಬೇಜಾರಿಲ್ವಾ ಅಮ್ಮ ಕೇಳಿದಳು ಆದ್ಯ. ನನಗೆ ಹೆಮ್ಮೆ ಇದೆ ಕಂದ, ಮಕ್ಕಳು ಬೆಳೀತಾ ಹೋದಷ್ಟು ಹೆತ್ತವರಿಗೆ ಹೆಮ್ಮೆನೆ ಪುಟಿ. ನಮ್ಮಿಂದ ದೂರ ಹೋಗ್ತೀರಾ ಅನ್ನೋ ದುಃಖ ಇದ್ದರೂ ನಿಮ್ಮ ಕನಸಿನ ಜೀವನ, ನೀವು ಆಸೆ ಪಡೋ ಸಾಧನೆ ನಿಮ್ಮದಾಗುತ್ತೆ ಅಂದರೆ ನಮಗೆ ಖುಷಿನೇ. ಈಗ ಟೆಕ್ನಾಲಜಿ ಬೇಕಾದಷ್ಟು ಮುಂದುವರೆದಿದೆ, ಬೇಕು ಅಂದಾಗ ನೋಡ್ಬೋದು ಎಂದಳು ವಾರಿಜ. Thanks ಅಮ್ಮ ಎನ್ನುತ್ತಾ ಖುಷಿಯಿಂದ ಅಪ್ಪಿದಳು ಆದ್ಯ. ನಾನಿನ್ನೂ ಅಕ್ಕಂಗೆ ಹೇಳಿಲ್ಲ ಎನ್ನುತ್ತಾ ಕಾಲ್ ಮಾಡಿದಳು. ಆದಿತ್ಯ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು. ಅರೆ, ನಿನ್ನೆಯಿಂದ ಟ್ರೈ ಮಾಡ್ತಾಯಿದ್ದೀನಿ, ಅಕ್ಕ ಸಿಗ್ತಾನೇ ಇಲ್ಲ ಗೊಣಗಿದಳು ಆದ್ಯ. ಅವಳ ಮಾತು ಕೇಳಿ ಶ್ರೀಕಾಂತ್ ಅವರ ಹಣೆಯಲ್ಲಿ ಗೆರೆಗಳು ಆಳವಾದವು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.